ಟಿಕೆಟ್ ಕೈ ತಪ್ಪುತ್ತಿದ್ದಂತೆ ರಜತ್ ಉಳ್ಳಾಗಡ್ಡಿಮಠ ಸೈಡ್ಲೈನ್ ಆದ್ರೆ ಎಂಬ ಅನುಮಾನ ಮೂಡುತ್ತಿದೆ. ರಜತ್ ಧಾರವಾಡ ಲೋಕಸಭಾ ಕ್ಷೇತ್ರದ congress ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಪ್ರಸ್ತುತ ನವಲಗುಂದ ಯುವ ನಾಯಕ ವಿನೋದ್ ಅಸೋಟಿಗೆ congress ಹೈಕಮಾಂಡ್ ಟಿಕೆಟ್ ನೀಡಿದೆ. ಇದೆಲ್ಲದರ ಮಧ್ಯೆ ಸದ್ಯ ಧಾರವಾಡದಲ್ಲಿ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಅಸಮಾಧಾನದ ನಡುವೆಯೂ ರಜತ್ ಉಳ್ಳಾಗಡ್ಡಿಮಠ ಅವರು ಸಭೆಯಲ್ಲಿ ಭಾಗಿಯಾಗಿದ್ದಾರೆ.
ಸಹಜವಾಗಿ ಒಂದು ಡೆಮೊಕ್ರೆಟಿಕ್ ಪ್ರೊಸೆಸ್, ಅರ್ಜಿ ಹಾಕಬೇಕು. ನಾನು ಅರ್ಜಿ ಹಾಕಿದ್ದೆ. ಅದು ನನ್ನ ಅರ್ಜಿಗಿಂತ ಜಾಸ್ತಿ ಅದೊಂದು ಕಾರ್ಯಕರ್ತರ ಬಯಕೆ ಆಗಿತ್ತು. ನಾನು ಜನರ ಮಧ್ಯೆ ಇರೋನು, ತುಳಿತಕ್ಕೆ ಒಳಗಾದಂಥ ಜನರ ಧ್ವನಿಯಾಗುವಂಥ ಪ್ರಯತ್ನ ಮಾಡಿಕೊಂಡು ಹೋರಾಟ ಮನೋಭಾವನೆಯಿಂದ ಬೆಳೆದು ಬಂದವನು. ಸರ್ವೆಗಳಲ್ಲಿ ನನ್ನ ಹೆಸರು ಮುಂಚೂಣಿಯಲ್ಲಿತ್ತು. ಆದರೆ ಇವತ್ತು ನನ್ನ ಸ್ನೇಹಿತ, ಯೂತ್ congress ನ ಅಧ್ಯಕ್ಷ ವಿನೋದ್ ಅಸೂಟಿ ಅವ್ರಿಗೆ ನಮ್ಮ congress ಪಕ್ಷದ ಅಧಿಕೃತ ಟಿಕೆಟನ್ನು ಕೊಟ್ಟು ಅವ್ರನ್ನ ಅಭ್ಯರ್ಥಿಯಾಗಿ congress ಪಕ್ಷ ನೇಮಿಸಿ ಇವತ್ತಿಲ್ಲಿ ಕಳಿಸಿದೆ. ಚುನಾವಣೆಯಲ್ಲಿ ನಾವು ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು. ಶಿಸ್ತಿನ ಸಿಪಾಯಿಯಾಗಿ ಅವ್ರ ಜೊತೆ ನಿಂತ್ಕೊಂಡು ಅವರ ಗೆಲುವಿನಲ್ಲಿ ನಾನು ಒಂದು ಭಾಗ ಆಗುವಂಥ ಪ್ರಯತ್ನ ಮಾಡ್ತೇನೆ.
ನಿಮ್ಗೆ ಅಸಮಾಧಾನ ಇಲ್ಲ ಅನ್ಸರ್ ತಮಗೇನು?
ಸಹಜವಾಗಿ ನೋಡಿ, ಒಂದು 2 ನಿಮಿಷ ವೈಯಕ್ತಿಕವಾಗಿ ದುಃಖ ಆಗೋದಂತೂ ಸತ್ಯ. ಆದರೆ ಅದನ್ನು ಬದಿಗಿಟ್ಕೊಂಡು ಒಂದು ಕುಟುಂಬ ಬೆಳಿಬೇಕಾದ್ರೆ ಒಂದು ತಾಯಿ 3 ಮಕ್ಕಳಿದಾಗ ಒಬ್ಬನ್ನ ಮಾತ್ರ ಎತ್ಕೊಳ್ಳೋಕೆ ಸಾಧ್ಯ. ಮುಂದೆ ನನಗೆ ಎತ್ಕೊಳ್ಳುವಂಥ ಅವಕಾಶ ಪಕ್ಷಕ್ಕೆ ಸಿಗುತ್ತೆ ಅನ್ನೋ ಭಾವನೆಯನ್ನು ಇಟ್ಕೊಂಡು congress ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡ್ತೀನಿ.